ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಗೆ ಭಾರೀ ವಿರೋಧ ವ್ಯಕ್ತವಾಗಿದೆ. ಸಾರ್ವಜನಿಕ ಅಹವಾಲು ಸಭೆಯಲ್ಲಿ ಅಪಾರ ಸಂಖ್ಯೆಯ ಸಾರ್ವಜನಿಕರು ಪಾಲ್ಗೊಂಡು ಒಕ್ಕೊರಲಿನಿಂದ ಯೋಜನೆಯನ್ನ ವಿರೋಧಿಸಿದರು. ಶರಾವತಿ ಪಂಪ್ಡ್ ಸ್ಟೋರೇಜ್ ಯೋಜನೆಯ ಕುರಿತು ಸಾರ್ವಜನಿಕ ಅಹವಾಲು ಸ್ವೀಕಾರ ಕಾರ್ಯಕ್ರಮ ಹೊನ್ನಾವರ ತಾಲೂಕಿನ ಗೇರ್ಸೊಪ್ಪ ಉಪ್ಪಿನಗೋಳಿ ಗುತ್ತಿಕನ್ನಿಕಾ ದೇವಸ್ಥಾನದಲ್ಲಿ ಗುರುವಾರ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾ ಅಧ್ಯಕ್ಷತೆಯಲ್ಲಿ ನಡೆಯಿತು. ಶರಾವತಿ ಕೊಳ್ಳದ ಜನ, ಶರಾವತಿ ನದಿಯ ಎಡ ಬಲ ದಂಡೆಯ ಜನ, ಶರಾವತಿ ಅವಲಂಬಿತರು ಚರ್ಚೆಯಲ್ಲಿ ಪಾಲ್ಗೊಂಡು ತಮ್ಮ ಅಹವಾಲನ್ನ ಹೇಳಿದರು. ಸೇರಿದ ಎಲ್ಲರೂ ಯೋಜನೆ ವಿರುದ್ಧವೇ ಮಾತನಾಡಿ ಒಕ್ಕೊರಲಿನಿಂದ ಅವೈಜ್ಞಾನಿಕ, ಪರಿಸರ ವಿರೋಧಿ, ದುಬಾರಿ ವೆಚ್ಚದ ಪಂಪ್ಡ್ ಸ್ಟೋರೇಜ್ ಯೋಜನೆಯಿಂದ ಕೈಬಿಡಬೇಕೆಂದು ಒತ್ತಾಯಿಸಿದರು. ಆರು ಸಾವಿರಕ್ಕೂ ಮೇಲ್ಪಟ್ಟು ಹೆಚ್ಚಿನ ಸಾರ್ವಜನಿಕರು ಶಿವಮೊಗ್ಗ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ವಿವಿಧ ತಾಲೂಕು ಹಾಗೂ ಹೊನ್ನಾವರದಿಂದ ಆಗಮಿಸಿದ್ದರು. ಪೊಲೀಸ್ ಹಾಗೂ ಜಿಲ್ಲಾಡಳಿತದ ಸುಮಾರು ಏಳ್ನೂರ ಐವತ್ತು ಸಿಬ್ಬಂದಿಗಳನ್ನು ನೇಮಿಸಲಾಗಿತ್ತು. ಈ ಸಂದರ್ಭದಲ್ಲಿ ಗೇರ್ಸೊಪ್ಪ ಬಂಗಾರಮುಖ್ಯ ದೇವಸ್ಥಾನದ ಧರ್ಮಾಧಿಕಾರಿ ಮಾರುತಿ ಗುರೂಜಿ ಮಾತನಾಡಿ, ಸರ್ಕಾರ ಇಚ್ಛಾಶಕ್ತಿಯನ್ನ ತೋರಬೇಕು, ಜ್ಞಾನಶಕ್ತಿಯನ್ನ ನಾವು ನೀಡುತ್ತೇವೆ. ಜಲವಿದ್ಯುತ್ ಯೋಜನೆಗೆ ಪರ್ಯಾಯವಾದ ಯೋಜನೆ ಮೂಲಕ ವಿದ್ಯುತ್ ಪಡೆಯುವ ಕಾರ್ಯ ನಡೆಯಬೇಕಿದೆ. ಎರಡ್ ಸಾವಿರದ ಆರರಲ್ಲಿ ಆರಂಭವಾದ ಯೋಜನೆ ಕುರಿತಾದ ಮಾತುಕತೆ ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಬಂದು ನಿಂತಿದೆ. ಯೋಜನೆಯ ವೆಚ್ಚ ದುಪ್ಪಟ್ಟಾಗಿದೆ. ಒಂದು ಬಿಂದು ಐದು ಕಿಲೋಮೀಟರ್ ಆಳದಲ್ಲಿ ಪ್ರಕೃತಿಯ ಒಡಲನ್ನ ಬಗೆದು ಕೊಳವೆಯನ್ನ ಅಳವಡಿಸುವುದು ಸಾಧುವಲ್ಲ. ಹದಿನೆಂಟು ಸಾವಿರ ಟನ್ ಡೈನಾಮೈಟ್ ಸಿಡಿಯುವುದರಿಂದ ಆಗುವ ಶಬ್ದ ಮಾಲಿನ್ಯ, ಕಂಪನ ಕೇವಲ ಸಹ್ಯಾದ್ರಿ ತಪ್ಪಲನ್ನ ಅಷ್ಟೇ ಅಲ್ಲ, ಮೂಕ ಜೀವಿಗಳ ರೋಧನಕ್ಕೆ ಕಾರಣವಾಗಲಿದೆ. ಅಪರೂಪದ ಜೀವ ವೈವಿಧ್ಯತೆಯ ಶರಾವತಿ ಕೊಳ್ಳದಲ್ಲಿ ಒಮ್ಮೆ ಲಿಂಗನಮಕ್ಕಿ ಡ್ಯಾಂಗಾಗಿ ಭೂಮಿ ಕಳೆದುಕೊಂಡವರನ್ನ ಪುನಃ ಒಕ್ಕಲೆಬ್ಬಿಸುವುದು ಸಾಧುವಲ್ಲ. ಈ ಯೋಜನೆಯಿಂದ ಜನ ಬದುಕು ಕಳೆದುಕೊಳ್ಳುತ್ತಿದ್ದಾರೆ ಎಂದರು.
ನಾನು ಕೇಳ್ತೇನೆ, ನೀವು ಇಲ್ಲಿರ್ತಕ್ಕಂಥ ಜಾಗವನ್ನ, ಮಾಲ್ಕಿ ಜಾಗಗಳನ್ನ, ಒಂದು ದೇವಸ್ಥಾನ ಇದೆ, ದೇವಸ್ಥಾನ ಸಹಿತವಾಗಿ ಸಾಧಾರಣ ಸಾವಿರ ವರ್ಷಗಳ ಇತಿಹಾಸವುಳ್ಳಂಥ ವಿಷ್ಣು ದೇವಸ್ಥಾನ ಇದೆ. ಅದಕ್ಕೇನು ಪರಿಹಾರ? ಅಲ್ಲಿ ಜಾಗವನ್ನು ತೆಗೆದುಕೊಳ್ತಾ ಇದ್ದೀರಿ, ತೆಗೆದುಕೊಳ್ಳಿ ಮುಂದೆ ಬರ್ತಾ ಇದ್ದೀರಿ. ಖಂಡಿತ ನನ್ನ ಎದೆ ಮೇಲೆ ಜೆ ಸಿ ಬಿ ಹಚ್ಕೊಂಡು ನೀವು ಹೋಗ್ಬೋದು, ನನ್ನ ಎದೆ ಮೇಲೆ ಜೆ ಸಿ ಬಿ ಹಚ್ಕೊಂಡು ಹೋಗ್ಬೋದು. ಆ ಜಾಗ ಸಂಬಂಧಪಟ್ಟಂತೆ ರೀತಿಯಲ್ಲಿ ನಾನು ಒಬ್ಬನೇ ಹೇಳ್ತಾ ಇಲ್ಲ, ಅಲ್ಲಿ ಸಾಧಾರಣ ಐವತ್ತ ಎರಡು ಕುಟುಂಬಗಳಿದ್ದಾವೆ. ಆ ಒಂದು ಜನಾಂಗವನ್ನ ನೀವು ಹತ್ತಿಕ್ಕುವಂತ ಕೆಲಸ ಮಾಡ್ತಾ ಇದ್ದೀರಿ. ಇದು ಮಾನವೀಯತೆಯ ವಿರುದ್ಧವಾಗಿರ್ತಕ್ಕಂಥದ್ದು. ಈಗಾಗಲೇ ಜೋಗಾದಲ್ಲಿ ಡ್ಯಾಮ್ ಕಟ್ಟುವ ಸಂದರ್ಭ ಅರವತ್ನಾಲ್ಕು ವರ್ಷಗಳ ಹಿಂದೆ ಜಾಗವನ್ನ ಕಳ್ಕೊಂಡು ನಿರಾಶ್ರಿತರಾಗಿ ಬಂದಂತ ವ್ಯಕ್ತಿಗಳಲ್ಲಿ ಇರ್ತಕ್ಕಂಥವ್ರು ಮತ್ತೆ ಇಲ್ಲಿಂದ ಎದ್ದು ಓಡಬೇಕು ಅಂತಂದ್ರೆ ಎಲ್ಲಿ ಓಡಬೇಕು, ಎಲ್ಲಿ ಹೋಗಬೇಕು? ನಾವು ಅಭಿವೃದ್ಧಿ ವಿರುದ್ಧ ಅಲ್ಲ, ಅಭಿವೃದ್ಧಿ ವಿರುದ್ಧ ಅಲ್ಲ. ಪ್ರಕೃತಿಯನ್ನ, ನೀರನ್ನ ಉಳಿಸ್ಕೊಂಡು ನಿಮಗೆ ಅಭಿವೃದ್ಧಿ ಮಾಡಲಿಕ್ಕೆ ಯಾಕೆ ಸಾಧ್ಯ ಇಲ್ಲ?
ಯಾಕೆ ಸಾಧ್ಯ ಇಲ್ಲ? ಪ್ರಕೃತಿಯನ್ನು ಉಳಿಸ್ಕೊಳ್ಳಿ, ನೀರನ್ನು ಉಳಿಸ್ಕೊಳ್ಳಿ, ಯಾಕೆ ಮಾಡಬಾರ್ದು? ಇವತ್ತು ಮಾವಿನ ಹೊಳೆಯಲ್ಲಿ ಏತ ನೀರಾವರಿ ಯೋಜನೆ ಅಂತ ಒಟ್ಟು ಹನ್ನೊಂದು ನೀರಾವರಿ ಯೋಜನೆ ನಮ್ಮ ಶರಾವತಿ ನದಿಗಿದೆ. ಜನ ಕುಡಿಯುವ ನೀರನ್ನು ಇದರಿಂದ ಆಶ್ರಿತರಾಗಿದ್ದಾರೆ. ಕುಡಿಯುವ ನೀರಿನ ಇದನ್ನ ಶರಾವತಿ ಆಶ್ರಯ ಅವರಿಗೆ. ಸಾಧಾರಣ ಒಂದು ಲಕ್ಷ ಅರವತ್ತು ಸಾವಿರ ಎಕರೆಯಷ್ಟು ಜಾಗ ಇವತ್ತು ಕೃಷಿ ಭೂಮಿ ಈ ಶರಾವತಿ ನಂಬ ನಂಬಿಕೊಂಡಿದೆ.
ಶಾಸಕ ದಿನಕರ್ ಶೆಟ್ಟಿ, ಜಿಲ್ಲೆ ವಿವಿಧ ಯೋಜನೆಗಳಿಂದ ಕಳೆದುಕೊಂಡಿದ್ದೇ ಜಾಸ್ತಿ, ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಇಲ್ಲಿ ಇಲ್ಲ. ತಪ್ಪು ಮಾಹಿತಿ ನೀಡಿ ಜನರನ್ನ ದಾರಿ ತಪ್ಪಿಸುವ ಕೆಲಸ ಮಾಡುವ ಸಂತೋಷ್ ಮತ್ತು ಗಿರೀಶ್ ಎನ್ನುವವರು ತಮ್ಮ ವರ್ತನೆ ಸರಿಪಡಿಸಿಕೊಳ್ಳಲಿ. ಪೊಲೀಸ್ ತನ್ನಿ, ಮಿಲಿಟರಿ ತನ್ನಿ, ನಾವು ಹೆದರಲ್ಲ ಎಂದರು.
ಹೀಗೆ ಅನೇಕ ಯೋಜನೆಗಳು ನಾವು ತ್ಯಾಗ ಮಾಡುವಂಥದ್ದು ಬಿಟ್ರೆ ನಮಗೆ ಅದರ ಲಾಭ ಮಾತ್ರ ಇವತ್ತಿಲ್ಲ. ಕೈಗಾದಲ್ಲಿ ಇವತ್ತು ಏನ್ ಪರಿಸ್ಥಿತಿ ಇದೆ ಅನ್ನುವಂಥದ್ದನ್ನ ಬಹುಶಃ ಅಲ್ಲಿಯ ಜನರಿಗೆ ಗೊತ್ತಿದೆ ಅನ್ನುವಂಥದ್ದನ್ನ. ಸೀಬರ್ಡ್ ಇಂದ ನಾವು ತ್ಯಾಗ ಮಾಡಿದ್ವಿ, ನಮಗೆ ಯಾವುದೇ ಲಾಭ ಆಗಿಲ್ಲ ಅನ್ನುವಂಥದ್ದನ್ನ. ಹೀಗೆ ಅನೇಕ ಯೋಜನೆಗಳನ್ನ ಬಂದು ತ್ಯಾಗ ಮಾಡುವಂಥದ್ದು ಬಿಟ್ರೆ ಬೇರೆ ಏನೂ ಇಲ್ಲ ಅನ್ನುವಂಥದ್ದನ್ನ ಈಗಾಗಲೇ ಸವಿಸ್ತಾರವಾದಂತಹ ವಿಷಯಗಳನ್ನ ಪ್ರತಿಯೊಬ್ಬರು ಮಂಡನೆಯನ್ನ ಮಾಡಿದ್ದಾರೆ ಮಾನ್ಯ ಜಿಲ್ಲಾಧಿಕಾರಿಯವರೇ. ಇವತ್ತು ನಾವು ಈ ರೀತಿಯ ಗದ್ದಲವನ್ನ ಮಾಡಿದ್ರಿಂದ ಪ್ರಯೋಜನ ಇದೆಯೋ ಇಲ್ಲ ಅನ್ನುವಂಥದ್ದು ನನಗೆ ಗೊತ್ತಿಲ್ಲ. ಆದ್ರೆ ಒಂದಂತೂ ಸತ್ಯ, ಇವತ್ತು ಈ ವಿಡಿಯೋವನ್ನ ತೆಗೆದುಕೊಂಡು ಮಾನ್ಯ ಸಿದ್ದರಾಮಯ್ಯನವರಿಗೆ ಮತ್ತು ನಮ್ಮ ಆ, ಜಾರ್ಜ್ ಅವರಿಗೆ ಇದರ ವಿರೋಧ ಎಷ್ಟಿದೆ, ಇದರ ಹತ್ತು ಪಟ್ಟು ಜನ ಮತ್ತು ಬರ್ಲಿಕ್ಕೆ ರೆಡಿ ಇದ್ದಾರೆ ಅನ್ನುವಂಥದ್ದನ್ನ ಈ ವಿಷಯವನ್ನ ದಯವಿಟ್ಟು ತಾವು ಅಲ್ಲಿ ಕಳಿಸ್ಬೇಕು. ಈ ವಿಡಿಯೋವನ್ನ ಕಳಿಸಿದ್ರೆ ಬಹುಶಃ ಅವರು ಹೆದರ್ತಾರೆ. ನಮ್ಮ ಜಿಲ್ಲೆಯ ಜನ, ಉತ್ತರ ಕನ್ನಡ ಜಿಲ್ಲೆಯ ಜನ ಶಾಂತಿ ಪ್ರಿಯರು ಅನ್ನುವಂತ ಒಂದು ಹಣೆಪಟ್ಟಿಯನ್ನ ನಾವು ಕಟ್ಕೊಂಡಿದ್ದೇವೆ. ಆದ್ರೆ ಆ ಶಾಂತಿ ಪ್ರಿಯ ಜಿಲ್ಲೆ ಇವತ್ತು ಈ ಒಂದು ಯೋಜನೆಯ ವಿರೋಧವಾಗಿ ನಾವು ಮಾಡ್ತೇವೆ ಅನ್ನುವಂಥದ್ದನ್ನ ದಯವಿಟ್ಟು ಗಿರೀಶ್ ಅವರೆಲ್ಲ, ನೀವು ಸಂತೋಷ್, ನೀವು ತಪ್ಪು ತಪ್ಪು ಮಾಹಿತಿಗಳನ್ನ ನೀವು ಪತ್ರಿಕೆಯಲ್ಲಿ ಕೊಡ್ತಾ ಇದ್ದೀರಿ. ನೀವು ಮತ್ತು ಗಿರೀಶ್ ಅವರು ದಯವಿಟ್ಟು ಆ ರೀತಿಯ ತಪ್ಪು ಮಾಹಿತಿಗಳನ್ನ ನೀವು ಪತ್ರಿಕೆಯಲ್ಲಿ ಕೊಡುವುದನ್ನ ನಿಲ್ಲಿಸಬೇಕು. ಗಿರೀಶ್ ಅವರು ಮತ್ತು ನೀವು ಯಾರವರು? ಗಿರೀಶ್ ಅವರು ಎಲ್ಲಿದ್ದಾರೆ? ಅವರು ಗಿರೀಶ್ ಅವರಿಬ್ರು, ನೀವಿಬ್ರು ಈ ವಿಷಯದ ಬಗ್ಗೆ ಮಾಹಿತಿಗಳನ್ನ, ತಪ್ಪು ತಪ್ಪು ಮಾಹಿತಿಗಳನ್ನ ಜನರಿಗೆ ಕೊಡುವುದನ್ನ ನಿಲ್ಲಿಸಬೇಕು ಅನ್ನುವಂಥದ್ದನ್ನ.
ಸೂರಜ್ ನಾಯ್ಕ್ ಸೋನಿ ಮಾತನಾಡಿ, ಕೆಪಿಸಿ ಲಿಂಗನಮಕ್ಕಿಯಲ್ಲಿ ಮತ್ತು ಗೇರ್ಸೊಪ್ಪದಲ್ಲಿ ಉತ್ಪಾದಿಸುವ ವಿದ್ಯುತ್ ಅತ್ಯಲ್ಪವಾಗಿದೆ. ಅದೇ ನೀರಿನಿಂದ ನಾಲ್ಕು ಪಟ್ಟು ಹೆಚ್ಚು ವಿದ್ಯುತ್ ಅನ್ನ ಆಧುನಿಕ ತಂತ್ರಜ್ಞಾನದ ಮೂಲಕ ಯಂತ್ರವನ್ನು ಅಳವಡಿಸಿ ಪಡೆಯಬಹುದಾಗಿದೆ. ಆ ಕುರಿತು ಕೆಪಿಸಿ ಪ್ರಯತ್ನಿಸಲು ಹಾಗೂ ಈ ಪಂಪ್ಡ್ ಸ್ಟೋರೇಜ್ ಯೋಜನೆ ಕೈಬಿಡಲಿ ಎಂದರು.
ಇದೇ ಇಪ್ಪತ್ತೆಂಟು ಯೂನಿಟ್ ನ ಹೊಸದಾಗಿ ಅವರು.
ರೀಜನರೇಟ್ ಮಾಡಿದ್ರೆ ಅಥವಾ ಟರ್ಬೈನ್ ಕೆಪಾಸಿಟಿನ ಈಗಿನ ತಂತ್ರಜ್ಞಾನದಲ್ಲಿ ಹಾಕ್ಬಿಟ್ರೆ ಈಗ ಇದ್ದಂತ ಲೈನ್ ಅಲ್ಲೇ ಸಾಧಾರಣ ಐದು ಸಾವಿರ ಮೆಗಾವಾಟ್ ಕರೆಂಟ್ ಪ್ರೊಡ್ಯೂಸ್ ಮಾಡ್ಬೋದು. ಐದು ಸಾವಿರ ಮೇಡಮ್, ಇಪ್ಪತ್ತೆಂಟು ಇದರಲ್ಲಿ ಏನು ಈ ಟರ್ಬೈನ್ ಮತ್ತು ಜನರೇಟರ್ ಯೂನಿಟ್ ಇದೆಯಲ್ಲ, ಒಂದು ನೂರು ಯೂನಿಟ್ಗಿಂತ ಮೇಲಿಲ್ಲ, ಅರವತ್ತು, ಹತ್ತು, ಇಪ್ಪತ್ತು, ಅರವತ್ತು ಇದೆ. ಇದನ್ನೇ ನೀವು ಸರಿ ಮಾಡ್ಕೊಳ್ಳಲ್ಲ. ಈಗಿನ ಎಲ್ಲ ಹಳೆ ಕಾಲದ ಟರ್ಬೈನ್ ಜನರೇಟರ್ ಸಿಸ್ಟಮ್. ಇವತ್ತು ನೀವೇನು ಒಂದು ಟರ್ಬೈನ್ ಇಂದ ಒಂದು ಜನರೇಟರ್ ಯೂನಿಟ್ ಇಂದ ಇನ್ನೂರ ನಲವತ್ತು ಮೆಗಾವಾಟ್ ಕರೆಂಟ್ ಪ್ರೊಡ್ಯೂಸ್ ಮಾಡಕ್ಕಾಗ್ತದೆ ಅಂತ ಹೇಳ್ತಾ ಇದಾರಲ್ಲ, ಈ ಅರವತ್ತು, ಈ ನಲವತ್ತು, ಈ ಎಂಬತ್ತು, ನೂರು ಇದ್ದದನ್ನ ಕನ್ವರ್ಟ್ ಮಾಡಿದಲ್ಲ ಹೊಸ ಅಲ್ಲೇ ಮಿಷಿನ್ ಚೇಂಜ್ ಮಾಡಿದ್ರೆ ಆಯ್ತು. ಬರೀ ಮಿಷಿನ್ ಚೇಂಜ್ ಮಾಡಿದ್ರೆ ನಾಲ್ಕೂವರೆ ಸಾವಿರ ಕರೆಂಟ್ ಬರ್ತದೆ ಒಂದೂವರೆ ಸಾವಿರ ಇದ್ದಿದ್ರಲ್ಲಿ ಆಗೋಯ್ತಲ್ಲ. ಮತ್ತೆ ಯಾಕ್ ಬೇಕು ನಿಮ್ಗೆ? ನೀವು ಕೇಳ್ತಾ ಇರೋದು, ನೀವು ಬ- ನೀವು ಹೇಳ್ತಾ ಇರೋದು ಪ್ರಪೋಸ್ಡ್ ಪಂಪ್ಡ್ ಸ್ಟೋರೇಜ್ ಪ್ರಾಜೆಕ್ಟ್ ಇಂದ ನೀವು ಹೇಳ್ತಾ ಇರೋದು ಎರಡ್ ಸಾವಿರ ಯೂನಿಟ್. ನಾನು ಹೇಳ್ತಾ ಇರೋದು ಇದ್ದ ಯೂನಿಟ್ ಸರಿಯಾಗಿ ಮಷಿನ್ ಚೇಂಜ್ ಮಾಡಿ ಟರ್ಬೈನ್ ಚೇಂಜ್ ಮಾಡಿದ್ರೆ ನಾಲ್ಕೂವರೆ ಸಾವಿರ ಯೂನಿಟ್ ವರೆಗೂ ನೀವು ತಕೊಂಡು ಹೋಗ್ಬೋದಲ್ಲ, ಮುಗ್ದೋಯ್ತಲ್ಲ. ಯಾಕೆ ಬೇಕು ನಿಮ್ಗೆ ಪ್ರಾಜೆಕ್ಟ್? ಯಾಕೆ ಬೇಕು ಅಂದ್ರೆ ನಾನು ನೋಡ್ತಾ ಇದ್ದೀನಿ ಸೂಕ್ಷ್ಮವಾಗಿ ಒಂದಿಷ್ಟು ಪ್ರಾಜೆಕ್ಟ್ಗಳು ತರ್ತಾರೆ, ಏನ್ ಅಧಿಕಾರದಲ್ಲಿರೋ ಪ್ರಾಜೆಕ್ಟ್ಗಳು ತರ್ತಾರೆ, ದುಡ್ಡು ಲೂಟಿ ಮಾಡಕ್ ಪ್ರಾಜೆಕ್ಟ್ಗಳು ತರ್ತಾರೆ. ಇದು ಅದೇ ಒಂದು ಸ್ಕೀಮು. ಈ ಪ್ರಾಜೆಕ್ಟ್ ಅಂದ್ರೆ ಹತ್ತು ಸಾವಿರ ಕೋಟಿ ಖರ್ಚು ಮಾಡ್ಬೋದು. ಅದೇ ಸ್ವಲ್ಪ ಟರ್ಬೈನ್ ಮತ್ತೆ ಜನರೇಟ್ ಸಿಸ್ಟಮ್ ಅನ್ನ ಸರಿ ಮಾಡಿದ್ರೆ ಐನೂರು ಸಾವಿರ ಕೋಟಿ ಮುಗಿದೋಗ್ತದೆ. ಹತ್ತು ಸಾವಿರ ಕೋಟಿ ಬೇಕಲ್ಲ ಇವ್ರಿಗೆ, ಹತ್ತು ಸಾವಿರ ಕೋಟಿ ಲೂಟಿ ಮಾಡ್ಬೇಕಲ್ಲ ಇವ್ರಿಗೆ, ಅದಕ್ಕಾಗ್ತಾ ಇರೋದು.
ಪರಿಸರ ವಿಜ್ಞಾನಿ ಡಾಕ್ಟರ್ ಸುಭಾಷ್ ಚಂದ್ರ, ಮಾಜಿ ಶಾಸಕ ಸುನಿಲ್ ನಾಯ್ಕ್, ಮಾಜಿ ಸಚಿವ ಶಿವಾನಂದ್ ನಾಯ್ಕ್, ನ್ಯಾಯವಾದಿ ವಿಕ್ರಮ್ ನಾಯ್ಕ್, ರಾಜ್ಯ ರೈತ ಸಂಘದ ಚಂದ್ರಶೇಖರ್ ಕೋಡಿಹಳ್ಳಿ, ಹೊನ್ನಾವರ ಫೌಂಡೇಶನ್ ಅಧ್ಯಕ್ಷ ಸಂದೀಪ್ ಹೆಗಡೆ, ಉದ್ಯಮಿ ವೆಂಕಟರಮಣ ಹೆಗಡೆ ಕಲ್ಲಕ್ಕಿ ಮುಂತಾದವರು ಯೋಜನೆಯನ್ನ ಕೈಬಿಡುವಂತೆ ಒತ್ತಾಯಿಸಿದರು. ವಿಸ್ಮಯ ನ್ಯೂಸ್, ವಿವೇಕ್ ಶೇಟ್, ಹೊನ್ನಾವರ.